ಕಳ್ಳನಾದರೂ ಹೊಡೆಯಕ್ಕೆ ಅಧಿಕಾರಿ ಯಾರಿಲ್ಲ, ನೀವು ಯಾಕೆ ಹೊಡಿತೀರಿ ಅಂತ ಕೇಳ್ತಾರೆ ಊರೊಳನ್ನು.
ಹ್ಞೂ ಹ್ಞೂ
ನಿಮಗೆ ಅಧಿಕಾರ ಇದೆ ಹೊಡೆಯೋಕ್ಕೆ ಅಂದರೆ ಮೂರುವರೆಗೆ ಎದ್ದು ಸ್ನಾನ ಮಾಡಿ ಯೋಗ ಮಾಡಿ ಐದು ಗಂಟೆಗೆ ಸ್ಪಾಟಿಗೆ ಬರೋರು. ಅಕ್ಕವ್ರಿಗೆ ಒಬ್ರಿಗೆ ಮಾತಾಡ್ತಾ ಇದ್ರು ಅಷ್ಟೇ, ಅವ್ರು ಬಿಟ್ಟರೆ ಒಬ್ರಿಗೂ ರೀ ಚಿಕ್ಕಣ್ಣವರೇ ಅಂತೇಳಿ.
ಹ್ಞೂ
ಪುಟ್ಟಸ್ವಾಮಿ, ಶಿವ ಪುಟ್ಟಸ್ವಾಮಿ ಅಂತ ಅವ್ರ ಹೆಸರು, ಅಪ್ಪನ ಹೆಸರು, ಅವ್ರ ತಂದೆ ಹೆಸರು.
ಕರೆಕ್ಟು,
ಅದಕ್ಕೆ ಅವ್ರು ಪುಟ್ಟಸ್ವಾಮಿ ಅಂತ ಏಕವಚನ ಕರೀಲಾರ್ದೆ ಕೆಲಸ ಕೆಲಸ ಕೆಲಸ, ಸಿನಿಮಾ ಸಿನಿಮಾ ಸಿನಿಮಾ, ಆಮೇಲೆ ನಾನ್ ವೆಜ್ ಪ್ರಿಯರು, ಆ ಎರಡೇ ಅವ್ರಿಗೆ.
ತಂದೆ. ಹ್ಞೂ
ಹೊರಗಡೆ ಯಾರಿಗೂ ಗೊತ್ತಿಲ್ಲ ಜನಕ್ಕಿದ್ದು, ನಾವು ಹೇಳಬಾರ್ದು, ಆದರೆ ನೀವು ನಮ್ಮನ್ನು ಕೆದಕ್ಬಿಟ್ರಿ ಅಂದರೆ ಆ ಥರ ಬಾಂಧವ್ಯ.
ಹ್ಞೂ ಹ್ಞೂ ಗೊತ್ತಾಯ್ತು. <laughs>
ಅವ್ರು ಕ್ಯಾಪ್ಟನ್ ಕ್ಯಾಪ್ಟನ್ ಅಂತಿದ್ರು. ಅವ್ರ ಮುಖದ ಚರ್ಯ ಒಂದೊಂದು ಸಲ ಒಂದು ಬಂಗಾರ ಕಲರ್ ಹೊಡೆಯೋದು, ಅರಿಶಿನ ಕಲರ್ ಹೊಡೆಯೋದು. ಎಲ್ಲರಿಗೂ ಊಟ ಏನು ಬಡಿಸ್ತಾರೋ ಅದೇ ಊಟ ಅವ್ರಿಗೆ ಬಡಿಸ್ಬೇಕು. ಅವ್ರಿಗೆ ಸಪ್ರೇಟಾಗಿ ಇಟ್ಕೊಂಬಂದು ತಂದು ಹಿಂಗೆ ಬಡಿಸಂಗಿಲ್ಲ, ಕೋಪ ಮಾಡ್ಕೊಂಬಿಡೋರು. ಅದು ಶಿವಣ್ಣಂದು ಸೂಟ್, ಅದು ಅವ್ರ ಬರ್ತ್ಡೇ ಅಂತ ಹೊಲಿಸಿದ್ದು.
ಹ್ಞೂ
ನಾನು ಸಣ್ಣಕ್ಲ ಇದ್ದೆ, ಅವರು ಸಣ್ಣಕ್ಲ ಇದ್ರು ಅವಾಗ.
ಹ್ಞೂ ಹ್ಞೂ
ಆ ಸೂಟ್ ನನಗೆ ಹಾಕ್ಸಿ, ಫ್ರೆಂಚ್ ಗಡ್ಡ ಇಡ್ಸಿ, ಇನ್ಸ್ಪೆಕ್ಟ್ರು ನಮ್ಮ ಸುಧಾಕರ ಸಾಹೇಬರು ಅಂತೇಳಿ, ಅವ್ರು ಗುಲ್ಬರ್ಗ್ದವರು.
ಹ್ಞೂ ಹ್ಞೂ
ಅವರು ಈ ಕಂಪ್ಲಿಯಲ್ಲಿ ಬಂದು ಫಸ್ಟ್ ಟೈಮು ಇನ್ಸ್ಪೆಕ್ಟ್ರ್ ಜಾಯಿನ್ ಆಗ್ತಾರೆ.
ಹ್ಞೂ
ಫಸ್ಟ್ ಟೈಮು ಅದೇ ಅವ್ರಿಗೆ ಇದು ಸಿಕ್ ಕೆಲಸ ಸಿಕ್ಕ ತಕ್ಷಣ ಅಲ್ಲಿ ಜಾಯಿನ್ ಆಗ್ತಾರೆ. ಅಲ್ಲಿ ಬಂದ್ಬಿಟ್ಟು ಕಳ್ಳರನ್ನ ತಿದ್ದಿ ಕಾನೂನು ಅರಿವು ಮೂಡಿಸ್ತಾರೆ ಅವರಿಗೆ. ಅವ್ರನ್ನ ತಿದ್ದಿ ಸ್ಕೂಲಿಗೆ ಹೋಗಿಸ್ತಾರೆ. ಅವರು ಯಾರಪ್ಪ ಅಂದರೆ ಗುಜರಾತ್ ಕಡೆಯಿಂದ ಬಂದವರು ಕಳ್ಳರು.
ಹ್ಞೂ ಹ್ಞೂ ಹ್ಞೂ
ಯಾರ ಕಾಲದಲ್ಲಿ ಬಂದರೆ ಬ್ರಿಟಿಷರು ಅವ್ರನ್ನ ಬಾಡಿಗಾಡ ಕರ್ಕೊಂಡು, ಅವ್ರು ಏನಪ್ಪ ಅಂದರೆ ಹಾರ ಹಕ್ಕಿ ನೋಡಿತಾರಲ್ಲ, ಆದಿವಾಸಿಗಳು ಅಂತೀವಲ್ಲ ನಾವು, ಸಂಚರು ಅಂತೀವಿ, ಪರ್ದೀಸ್ ಅಂತೀವಿ.
ಹ್ಞೂ ಗೊತ್ತು ಗೊತ್ತು. ಹ್ಞೂ
ಅವ್ರನ್ನ ಅಂದರೆ ಆಂಧ್ರ, ತಮಿಳ್ನಾಡು, ಕೇರಳ, ಕರ್ನಾಟಕ ಎಲ್ಲ ಕಡೆ ಇದ್ದಾರೆ.
ಹ್ಞೂ
ಅವ್ರು ಬಂದು ಇಲ್ಲಿ ಬಂದು ಬಿಟ್ಬಿಟ್ಟು ಅವರಿಗೆ ಭೂಮಿ ಕೊಟ್ಬಿಟ್ಟು ಅವರು ಒಂದಿಷ್ಟು ಭೂಮಿ ತಗೊಂಡ್ರೆ ನೀವು ಮಾಡ್ರಿ ಅಂತೇಳಿ ಮಾಡ್ಕೊಡ್ರಿ, ಇನ್ನು ನಮಗೆ ಬಾಡಿಗಾರ್ಡ್ ಆಗಿದ್ರಿ ಇಷ್ಟು ದಿವಸ ಅಂತೇಳಿ ಅವ್ರು ಬಿಟ್ಟು ಹೋಗ್ಬೇಕಾರೆ ಆ ಭೂಮಿನ ಊರ ಪಟೇಲರುಗಳು ಕಿತ್ಕೊಂಡ್ಬಿಡ್ತಾರೆ ಅವ್ರನ್ನ.
ಹ್ಞೂ
ಏ ನಿಮಗೆಲ್ಲೆಲ್ಲೇ ಭೂಮಿ ಒಳಗೆ ಬರ್ತಾರೆ, ನಮ್ಮ ಮನೆಗೆ ಬಂದು ನೀಡ್ಸಿ ಭಿಕ್ಷೆಗಾರ ಆಗ್ಬಿಡ್ತಾರೆ. ಆವತ್ತಿಂದ ಅವ್ರು ಭಿಕ್ಷೆ ಬಿಡೋದು, ಜೀವನ ಮಾಡೋದೇ ಇರ್ತತೆ.
ಹ್ಞೂ
ಮತ್ತು ಮಿಕ್ಕ ಟೈಮ್ನಾಗ ಕಳ್ತನ ಮಾಡ್ತಾರೆ, ಹೊಲದಲ್ಲಿ ಅದರಲ್ಲಿ ಇದರಲ್ಲಿ ಕಳ್ತನ ಮಾಡ್ತಾರೆ. ಅವ್ರನ್ನ ಬಂದು ಅದು ಎಷ್ಟೋ ವರ್ಷಗಳಿಂದ ಬಂದ್ಬಿಟ್ಟಿದೆ ಅದು.
ಹ್ಞೂ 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 ಹ್ಞೂ
ಅವರಂದರೆ ಯಾರು ಊರೊಳರು ಸೇರ್ತಾ ಇದ್ದಿಲ್ಲ, ಅಷ್ಟು ಕಷ್ಟ ಇತ್ತು. ಎಲ್ಲ ಗುಡಿಸ್ಲಕ್ಕೊಂಡು ಊರವರೆಗೆ ಇರ್ತಿದ್ರು, ಮೊಲ ಗಿಲ ಊಡ ಹೊಡ್ಕೊಂಡು ತಿಂತಾಯಿದ್ರು ಅವರು. ಅಂಥವ್ರನ್ನ ತಿದ್ದಿದ್ದಾರೆ ಅವರು. ತಿದ್ದಿ ಕಾನೂನು ಅರಿವು ಮೂಡಿಸಿ ಅವ್ರಿಗೆ ಹೊಡೆದಿಲ್ಲ ಬಡ್ದಿಲ್ಲ, ಅವ್ರಿಗೆ ಸಹಾಯ ಮಾಡಿ ಹೆಲ್ಪ್ ಮಾಡಿ ಇವತ್ತು ಅವರು ಒಂದು ಲೆವೆಲ್ಗೆ ಬಂದಿದ್ದಾರೆ, ವಿದ್ಯಾವಂತರಾಗಿದ್ದಾರೆ. ಅವ್ರಿಗೆ ರೇಷನ್ ಕಾರ್ಡ್ ಇದ್ದಿಲ್ಲ, ಅಂಥದ್ದು ರೇಷನ್ ಕಾರ್ಡ್ ಕೊಡಿಸಿ, ಅವ್ರಿಗೆ ಏನು ಕ್ಯಾಸ್ಟ್ ಅಂತ ಅವ್ರಿಗೆ ಗೊತ್ತಿಲ್ಲ. ಅಂದರೆ ಅದು ಒಂದು ಒಳ್ಳೆ ಸಬ್ಜೆಕ್ಟ್, ಯೂನಿವರ್ಸಲ್ ಮೆಸೇಜ್ ಸರ್ ಅದು ಜಗತ್ತಿಗೆ.
ಹೌದು.
ಅವ್ರಿಗೆ ರಾಷ್ಟ್ರ ಪ್ರಶಸ್ತಿ ಸಿಕ್ಕಿದೆ, ರಾಜ್ಯ ಪ್ರಶಸ್ತಿನೂ ಸಿಕ್ಕಿದೆ ಅವ್ರಿಗೆ, ಆ ಇನ್ಸ್ಪೆಕ್ಟರ್ಗೆ.
ಹ್ಞೂ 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 ಓಕೆ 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 ಓಕೆ
ಇಲ್ಲೇ ಇದ್ದಾರೆ ಇವಾಗ, ಸಿ ಸಿ ಪಿ ಅಲ್ಲಿ ಇದಿರಬೇಕು ಅವರು, ಗುಲ್ಬರ್ಗದವರು ಸುಧಾಕರ್ ಸರ್. ನೋಡಿ ಎಂಥ ಹ್ಯೂಮ್ಯಾನಿಟಿ, ಮಾನವತೆ, ಮನುಷ್ಯತ್ವ.
ಅಲ್ವಾ?
ಸ್ವಲ್ಪ ಕಳ್ಳ ಅಂತ ಅವ್ರು ಏನು ಹೇಳ್ತಾರೆ, ಕಳ್ಳ ಕಳ್ಳನಾದರೂ ಹೊಡೆಯೋಕೆ ಅಧಿಕಾರಿ ಯಾರಿಲ್ಲ, ನೀವು ಯಾಕೆ ಹೊಡಿತೀರಿ ಅಂತ ಕೇಳ್ತಾರೆ ಊರೊಳನ್ನು.
ಹ್ಞೂ ಹ್ಞೂ
ನಿಮಗೆ ಅಧಿಕಾರ ಇದೆ ಹೊಡೆಯೋಕ್ಕೆ? ನೀವು ಕಂಪ್ಲೇಂಟ್ ಕೊಡಿ, ನಾವು ಕೋರ್ಟಿಗೆ, ನನಗೂ ಹೊಡೆಯೋಕ್ಕೆ ಅಧಿಕಾರ ಇಲ್ಲ ಅವನಿಗೆ, ಪ್ರೂವ್ ಆಗಬೇಕದು. ಸಾಕ್ಷ್ಯಾಧಾರಗಳಿಂದ ಕೋರ್ಟ್ನಲ್ಲಿ ಪ್ರೊಡ್ಯೂಸ್ ಆದ್ಮೇಲೆ ಆದಮೇಲೆ ಅವ್ರು ಏನು ಹೇಳ್ತಾರೆ, ಕಾನೂನು ಏನು ಹೇಳುತ್ತೆ ಅದನ್ನು ನಾವು ತಗೋಬೇಕು. ಅಲ್ಲಿವರೆಗೆ ನಾನು ಅವ್ರನ್ನ ಹೊಡೆಯೋಕ್ಕೂ ಅಧಿಕಾರ ನನಗೂ ಇಲ್ಲ, ನೀವು ಹೆಂಗೆ ಹೊಡೆದ್ರಿ ಅಂತ ಈ ಥರ ಅವ್ರನ್ನ ಇದು ಟರ್ನ್ ಮಾಡ್ತಾರೆ.
ಹ್ಞೂ
ಅವರಿಗೆ ಕಾನೂನು ಅರಿವು ಮೂಡಿಸ್ತಾರೆ. ಕಾನೂನು ನೀನು ಗೌರವಿಸು, ನಿನ್ನ ಕಾನೂನು ಕಾಪಾಡುತ್ತೆ ಅಂತೇಳಿ ಅದ್ರಾಗ ಒಂದು ಸ್ಲೋಗನ್ ಹಾಕಿದ್ರಲ್ಲಿ ಪೊಲೀಸ್ ಸ್ಟೇಷನ್ ಮುಂದ್ಗಡೆನೆ ಅವರು.
ಹ್ಞೂ ಹ್ಞೂ
ಅಂಥ ಒಂದು ಮಹಾನ್ ಆಫೀಸರ್.
ಹ್ಮ್ ಅಲ್ವಾ ಸರ್?
ನೋಡಿ ಎಂಥವ್ರು ಇದ್ದಾರೆ, ನಾವೆಲ್ಲರನ್ನೂ ಇದು ಮಾಡೋಕ್ಕಾಗಲ್ಲ, ಅವ್ರ ಹ್ಯುಮ್ಯಾನಿಟಿ ಇದೆ.
ನಿಜ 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 ಅಲ್ವಾ?
ಸೊ ಹಾಗಾಗಿ ಅಂಥ ಸಬ್ಜೆಕ್ಟ್ಗಳು ಸಿಕ್ಕಾಗ ನಮಗೆ, ನಾನು ಅಂಥವು ಮಾಡಿದೆ ಹುಡುಕ್ತೀನಿ, ಹುಡುಕಿ ಸತ್ಯ ಘಟನೆ ಹಿಡ್ಕೊಂಡು ಇದು ಜನಗಳಿಗೆ ಮೆಸೇಜ್ ಕೊಡಬೇಕು, ಇಂಥದ್ದು ಆಗಬೇಕು ಅನ್ನೋದು ನನ್ನ ಆಸೆ ಅದು ಅಷ್ಟೇ.
ಹ್ಮ್ ನೀವು ಮಾಡಿರೋ ಅಷ್ಟು ಸಿನಿಮಾಗಳನ್ನ ನಾನು ಹೇಳಿ ಹೆಸರು ಕೇಳಿದಾಗ ಒಂದು ಅನ್ಸಿದ್ದು, ಎಲ್ಲ ಬೇರೆ ಬೇರೆ ಜಾನರ್ ಸಿನಿಮಾಗಳಲ್ಲಿ ಕೆಲಸ ಮಾಡಿದಿರಿ.
ಹ್ಞೂ
ಈಗ ಕವಿರತ್ನ ಕಾಳಿದಾಸ ಒಂದು ಭಕ್ತಿ ಪ್ರಧಾನ ಸಿನಿಮಾ, ಇದು ಒಂದು ಭಕ್ತ ಪ್ರಹ್ಲಾದ ಒಂದು ಮೈಥಾಲಜಿ, ಈ ಬೇರೆ ಬೇರೆ ಒಂದಷ್ಟು ಸೋಷಿಯಾಲಜಿ ಸಿನಿಮಾಗಳು, ಎಲ್ಲ ಬೇರೆ ಬೇರೆ ಪಾತ್ರಗಳನ್ನ ಅಣ್ಣವ್ರು ಮಾಡಿರುವಂಥದ್ದು.
ಹೌದು ಹೌದೌದು ನಿಜ. ಇಲ್ಲ, ಅವರು ಅವರು ಹೆಂಗಿತ್ತಂದರೆ ಅವ್ರದ್ದು ಅವರು ಒಂದು ಪಿಕ್ಚರ್ ಒಪ್ಕೊಂಡ್ಮೇಲೆ ಅದಕ್ಕೆ ಶ್ರಮ ಶ್ರದ್ಧೆ ಹಾಕ್ತಾಯಿದ್ರು.
ಹೇಗೆ ಅವ್ರನ್ನ ಹತ್ರ ಇಂದನು?
ಒಂದು ಮಿಗಿಲಾಗಿ ನಿರ್ಮಾಪಕ ಅನ್ನದಾತ ಅಂತ ಅವರೊಂದು ಭಾವನೆ ಇತ್ತು. ಅದು ಐದು ಗಂಟೆಗೆ ಅಂದ್ರೆ ಐದು ಗಂಟೆಗೆ ರೆಡಿ ಆಗ್ತಿದ್ರು ವಿತ್ ಮೇಕಪ್.
ಹ್ಮ್ ಹ್ಮ್
ವಿತ್ ಮೇಕಪ್ ಅಂದರೆ ಮೂರುವರೆಗೆ ಎದ್ದು ಸ್ನಾನ ಮಾಡಿ ಯೋಗ ಮಾಡಿ ಐದು ಗಂಟೆಗೆ ಸ್ಪಾಟಿಗೆ ಬರೋರು. ಈ ಔಟ್ಡೋರ್ ಹೋದರೆ ನಾವು ಸಾಂಗಿಂಗಿಗೆ, ಇಂಡೋರ್ ಆದರೆ ಎಂಟೂವರೆ ಒಂಬತ್ತಕ್ಕೆ ಬೆಳಿಗ್ಗೆ ಬರೋರು, ಬಂದು ಮೇಕಪ್ ಹಾಕೊಂಡು ಒಂಬತ್ತು ಗಂಟೆಗೆ ಶಾರ್ಟ್ ರೆಡಿ ಅಂತ ರೆಡಿ ಆಗೋರು.
ಹ್ಮ್ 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 ಓಕೆ.
ಆ ಆ ಸಿನ್ಸಿಯರಿಟಿಯಲ್ಲಿ ನಾನು ನೋಡಿದ್ದಂದರೆ ಅವರು ಅದಕ್ಕೆ ಭಾಳ ಪ್ರಾಮುಖ್ಯತೆ ಕೊಡ್ತಾಯಿದ್ರು.
ಹಾಂ ಹ್ಮ್ ಟೈಮ್ ಸೆನ್ಸ್.
ನಮ್ಮಿಂದ ಲಾಸ್ ಆಗಬಾರ್ದು ನಿರ್ಮಾಪಕನಿಗೆ, ನಮ್ಮಿಂದ ಒಂದು ಶೂಟಿಂಗ್ ಬ್ರೇಕ್ ಆಗಬಾರ್ದು, ನನಗೋಸ್ಕರ ವೆಯ್ಟ್, ಅವರು ಎಲ್ಲರಿಗೂ ವೆಯ್ಟ್ ಮಾಡ್ತಾಯಿದ್ರು.
ಹ್ಮ್
ನಾಯಕಿ ಬಂದಿಲ್ಲ ಅಂದರೆ ವೆಯ್ಟ್ ಮಾಡ್ತಾಯಿದ್ರು, ಇನ್ನೊಬ್ಬ ಪಕ್ಕದ ಆರ್ಟಿಸ್ಟ್ ಇರಲಿ ಇರಲಿ ಬರಲಿ ಬರಲಿ ಪಾಪ ಏನು ಪ್ರಾಬ್ಲಮ್ಮೋ ಏನೋ ಅಂತಿದ್ರು. ದೈವಾಂಶ ಸಂಭೂತ ಅಂತ ಹೇಳ್ಬೋದು ಅವರು. ಅವ್ರು ಯಾರನ್ನೂ ರೇ ಅಕ್ಕವ್ರಿಗೆ ಒಬ್ರಿಗೆ ಮಾತಾಡ್ತಾ ಇದ್ರು ಅಷ್ಟೇ.
ಹ್ಮ್
ಅವ್ರು ಬಿಟ್ಟರೆ ಒಬ್ರಿಗೂ ರೀ ಚಿಕ್ಕಣ್ಣವರೇ ಅಂತೇಳಿ, ರೀ ರಾಜು ಅವರೇ, ಹೊನ್ನವಳ್ಳಿ ಕೃಷ್ಣವರೇ, ಯಾರನ್ನೂ ಏಕೋಚನದಲ್ಲಿ ಮಾತಾಡ್ಸೇ ಇಲ್ಲ ಅವರು, ಯಾವತ್ತೂ ಮಾತಾಡ್ಸಿಲ್ಲ ಯಾರನ್ನೂ ಮಾತಾಡಿ.
ಹ್ಮ್ ಹ್ಮ್ ಹ್ಮ್
ಒಬ್ಬ ಕಾಫಿ ಕೊಡ್ತಾನಲ್ಲ ಆ ಹುಡುಗನ ಸಹಿತ ಏಕೋಚನದಲ್ಲಿ ಮಾತಾಡ್ಸಿಲ್ಲ ಅವರು.
ಹ್ಮ್
ಅಪ್ಪಾಜಿ ನನಗೊಂಚೂರು ಟೀ ಕೊಡ್ತೀರಾ ಅಂತ ಶಿವಣ್ಣಗಂತಿದ್ರು ನನ್ನ ಅಪ್ಪಾಜಿ.
ಹ್ಮ್
ಅವ್ರ ಹೆಸರು ಪುಟ್ಟಸ್ವಾಮಿ, ಶಿವ ಪುಟ್ಟಸ್ವಾಮಿ ಅಂತ ಅವ್ರ ಹೆಸರು, ಅಪ್ಪನ ಹೆಸರು, ಅವ್ರ ತಂದೆ ಹೆಸರು.
ಕರೆಕ್ಟ್.
ಅದಕ್ಕೆ ಅವ್ರು ಪುಟ್ಟಸ್ವಾಮಿ ಅಂತ ಏಕವಚನ ಕರೀಲಾರ್ದೆ ಅಪ್ಪಣ್ಣ ಅಪ್ಪಣ್ಣ ಅಲ್ಲ ಅಪ್ಪಾಜಿ ಅಂತಿದ್ರು ಶಿವಣ್ಣಗೆ, ಮಗನಿಗೆ.
ತಂದೆ ಮಗಂಗೆ.
ಹಂಗೆ ಅದೇ ಥರ ಹುಡುಗರಿಗೆ ಕಾಪಿ ಕೊಡೋ ಹುಡುಗರಿಗೆ ಪ್ರೊಡಕ್ಷನ್ ಬಾಯ್ಸ್, ಏ ಪ್ರೊಡಕ್ಷನ್ ಬಾಯ್ಸ್ ಕರಿ ಅಂತಿದ್ದಿಲ್ಲ, ನಮ್ಮ ಪ್ರೊಡಕ್ಷನ್ ಅವ್ರನ್ನ ಕರೀರಿ.
ಹ್ಮ್
ಎಂತ ನಡೆ ನುಡಿ ಇದು ಸರ್, ನಾವು ಯಾವ ಮೂಲೆ ಅವ್ರ ಹತ್ರ, ನಾವೆಲ್ಲ ಹಂಗೆಲ್ಲ ಏ ಬರ ಇಲ್ಲಿ ಟೀ ತಗೊಂಬರ ಅಂತೀವಿ, ಅವ್ರು ಅಂತಿದ್ದಿಲ್ಲ ನಂಗೆ.
ಅಲ್ವಾ? ಹ್ಮ್ ಹ್ಮ್
ಅವೆಲ್ಲ ನೋಡಿದ್ರೆ ನಮಗೆ ಒಂಥರ ನಮ್ಮ ನಾವು ಚೇಂಜ್ ಆದ್ವಿ. ಅದೇ ಹೂವಿನ ಜೊತೆಲಿ ನಾರು ಸ್ವರ್ಗ ಅಂತಾರಲ್ಲ, ಅದು ಬೆ ಬೆಳವಣಿಗೆ ನಮಗೂ ಬರ್ತಾ ಬಂತು ಅಲ್ಲಿ.
<laughs> ಓಕೆ.
ಅಲ್ಲಿ ಪ್ರತಿಯೊಬ್ಬರು ಅಷ್ಟೇ, ಯಾರೇ ಕೆಲಸ ಮಾಡಲಿ ಪಾಪ ಎಲ್ಲ ಪ್ರಾಮಾಣಿಕತೆಯಿಂದ ಮಾಡ್ತಾರೆ. ಟೆಕ್ನಿಷಿಯನ್ಸ್ ಆಗಲಿ ಆರ್ಟಿಸ್ಟ್ ಆಗಲಿ, ಅವರು ಎಲ್ಲರನ್ನ ನಗನಗಿಸ್ತಾ ಇದ್ರು.
ಹ್ಮ್
ಅವರು ಯಾರನ್ನ ಡ ಇರಲಿ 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 ಹೇಳ್ತಾರೆ ಹೇಳ್ತಾರೆ ರೇಗಬೇಡಿ ಅವ್ರಿಗೆ, ಸ್ವಲ್ಪ ಹೇಳ್ತಾರೆ ಹೇಳ್ತಾರೆ ಚೆನ್ನಾಗಿ ಮಾಡ್ತೀರಿ ನೀವು, ನನಗಿಂತ ಚೆನ್ನಾಗಿ ಮಾಡ್ತೀರ, ಆ ಕಡೆ ಕ್ಯಾಮ್ರಾ ಕಡೆ ನೋಡಬೇಡಿ ಅಂತ ಹೇಳಾರು ಅಣ್ಣವರು.
ಹ್ಮ್ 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 ಹ್ಮ್
ಚೆನ್ನಾಗಿ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ. ಹೆಂಗೆ ಆ ಥರ ಅಯ್ಯೋ ಎಲ್ಲಿಂದ ಹಿಡ್ಕೊಂಬಂದ್ರೆ ಇದನ್ನ ಅಂತಿದ್ದಿಲ್ಲ ಅವರು.
ಹಾಂ, ಹಂಗಿಲ್ಲ. ಹಾಂ.
ಸೊ ಹಾಗಾಗಿ ಅವ್ರದ್ದು ನಾವು ವರ್ಣನೆ ಮಾಡೋಕ್ಕೆ ಸಾಲಲ್ಲ ಸರ್.
ಹ್ಮ್ ಹ್ಮ್
ಕೆಲಸ ಕೆಲಸ ಕೆಲಸ, ಸಿನಿಮಾ ಸಿನಿಮಾ ಸಿನಿಮಾ, ಆಮೇಲೆ ನಾನ್ ವೆಜ್ ಪ್ರಿಯರು, ಎರಡೇ ಅವ್ರಿಗೆ.
ಹ್ಮ್ ಹ್ಮ್
ಇನ್ನೊಂದು ಆಸ್ತಿ ಅಂತಸ್ತು ಐಶ್ವರ್ಯ ಏನಿದೆ ಏನಿಲ್ಲ ಯಾವುದು ಗೊತ್ತಿಲ್ಲ ಅವ್ರಿಗೆ. ಅದನ್ನು ಹೇಳ್ತಾ ಇದ್ದಿಲ್ಲ. ಯಾಕಂದರೆ ವರದಪ್ಪಣ್ಣವ್ರ ಕತೆ ವಾಕ್ಯ ಮಾಡಿದ್ರು, ಅಕ್ಕವರು ಅವ್ರನ್ನ ಮೇಂಟೈನ್ ಮಾಡಿ, ಇವರಿಬ್ಬರು ಅವ್ರಿಗೆ ಎರಡು ಕಣ್ಣಿದ್ದಂಗೆ.
ಹ್ಮ್
ಅಣ್ಣವ್ರಿಗೆ ಎರಡು ಕಣ್ಣು ಯಾರಪ್ಪ ಅಂತಂದರೆ ಒಂದು ಅಕ್ಕವರು, ಒಂದು ವರದಪ್ಪಣ್ಣ. ನಮ್ಮ ಉದಯಶಂಕರ್ ಸರ್ ಕತೆಗೆ ಸ್ಕ್ರಿಪ್ಟಿಗೆ ಕುಂದ್ರಕ್ಕೆ ಅವರು ಅವರಿಲ್ಲ ಅಂದರೆ ಪಿಕ್ಚರೇ ಬೇಡ ಅಂತ ಹೇಳಿದ್ದಾರೆ.
ಹ್ಮ್
ಎಷ್ಟೋ ಕಡೆ ಪಿಕ್ಚರ್ಗಳು ನಮಗೆ ಉದಯಶಂಕರ್ ಅವರಿಲ್ಲ, ನಾವು ಬೇರೆ ರೇಟ್ ಇಲ್ಲ ಇಲ್ಲ ಉದಯಶಂಕರ್ ಬೇಡ ಅಂದರೆ ನನಗೆ ಪಿಕ್ಚರೇ ಬೇಡ, ನಮಗೆ ಅವರು ಸೆಟ್ ಆಗಿದ್ದಾರೆ, ನನ್ನ ಅರ್ಥ ಮಾಡ್ಕೊಂಡಿದ್ದಾರೆ ಅವರು ಅಂತಿದ್ರು. ಅವರು ಆ ಲೆವೆಲ್ಗೆ ಇದ್ದರು.
ಹ್ಮ್ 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 ಗೊತ್ತಾಯ್ತು.
ಅದು ಹೊರಗಡೆ ಯಾರಿಗೂ ಗೊತ್ತಿಲ್ಲ ಜನಕ್ಕಿದ್ದು, ನಾವು ಹೇಳಬಾರ್ದು, ಆದರೆ ನೀವು ನಮ್ಮನ್ನು ಕೆದಕ್ಬಿಟ್ರಿ ಅಂದರೆ ಆ ಥರ ಬಾಂಧವ್ಯ.
<laughs>
ಅವ್ರು ಕ್ಯಾಪ್ಟನ್ ಕ್ಯಾಪ್ಟನ್ ಅಂತಿದ್ರು ಅಣ್ಣವ್ರಿಗೆ.
ಹಾಂ ಅವರು ಹಾಂ ಹಾಂ
ಕ್ಯಾಪ್ಟನ್ ಎಸ್ ರೆಡಿ ಕ್ಯಾಪ್ಟನ್, ರೀಡಿಂಗ್ ಹೋಗೋಣ ಅಂತಿದ್ರು. ಹೇಳಿ ಹೇಳಿ ಕವಿಗಳು ನೀವು ಸರಸ್ವತಿ ಪುತ್ರರು ಅಂತಿದ್ರು ಅವ್ರಿಗೆ.
ಹ್ಮ್ ಹ್ಮ್
ಮ್ಯೂಸಿಕ್ ಡೈರೆಕ್ಟರ್ಗೆ ಶಾರದಮ್ಮನ ಪುತ್ರಿ ಅಂತಿದ್ರು, ಪುತ್ರ ಅಂತಿದ್ರು.
ಹ್ಮ್ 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 ಹ್ಮ್
ಇವರು ಸರಸ್ವತಿ ಪುತ್ರ ಅಂತೆ, ಅವರು ಶಾರದಮ್ಮನ ಪುತ್ರಂತೆ.
ಹ್ಮ್ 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 ಕರೆಕ್ಟ್ ಕರೆಕ್ಟ್ ಸರಸ್ವತಿ ವಿದ್ಯೆ ವಿದ್ಯೆ
ವೀಣೆ ಬರೆಸ್ತಾರಲ್ಲ ಶಾರದಮ್ಮ ಸಂಗೀತ, ಇವರು ಸರಸ್ವತಿ ವಿದ್ಯೆ ಅಂತೇಳಿ. ಸೊ ಹಂಗಾಗಿ ಅಷ್ಟು ಕಾಮಿಡಿ, ಯಾವಾಗಲೂ ಎಲ್ಲರ ಜೊತೆಲೆ ನಕ್ಕಂತ ನಗುಮುಖದಲ್ಲೇ ಇರ್ತಾಯಿದ್ರು ಸರ್.
ಹ್ಮ್ ಹ್ಮ್
ಅವ್ರು ನೀವು ನಂಬ್ತಾರೆ ಬಿಡ್ತಾರೆ, ಒಂದು ಅವ್ರ ಮುಖದ ಚರ್ಯ ಒಂದೊಂದು ಸಲ ಒಂದು ಬಂಗಾರ ಕಲರ್ ಹೊಡೆಯೋದು, ಅರಿಶಿನ ಕಲರ್ ಹೊಡೆಯೋದು, ಅದು ಏನಂತ ಗೊತ್ತಿಲ್ಲ ನಮಗೆ. ಅವ್ರ ಭಾವನೆಗಳು ಚೇಂಜ್ ಆಗ್ತಿದ್ವು.
ಹ್ಮ್
ಅದು ಅಬ್ಸರ್ವ್ ಮಾಡ್ಕೊಂತ ನಾವು ಅವ್ರ ಮುಖನೇ ನೋಡ್ತಾ ಒಂದ್ಸಲ ಯಾಕ್ರಿ ಚಿಕ್ಕಣ್ಣ ನನ್ನೇ ನೋಡ್ತೀರಿ ಅಂತಿದ್ರು ಊಟಕ್ಕೆ ಕುಂತಾಗೆ.
ಹ್ಮ್ ಹ್ಮ್ ಅವ್ರಿಗೆ ಹ್ಮ್
ಊಟ ಪಕ್ಕದಲ್ಲೇ ಕರ್ಕೊಂಡು ಕುಂದ್ರಿಸ್ತಾ ಇದ್ರು, ಭೇದ ಭಾವ ಇದ್ದಿಲ್ಲ. ಎಲ್ಲರಿಗೂ ಊಟ ಏನು ಬಡಿಸ್ತಾರೋ ಅದೇ ಊಟ ಅವ್ರಿಗೆ ಬಡಿಸ್ಬೇಕು. ಅವ್ರಿಗೆ ಸಪ್ರೇಟಾಗಿ ಇಟ್ಕೊಂಬಂದು ತಂದು ಹಿಂಗೆ ಬಡಿಸಂಗಿಲ್ಲ, ಕೋಪ ಮಾಡ್ಕೊಂಬಿಡೋರು. ನಾನು ಕೇಳಿದ್ನೆ ಇದನ್ನು, ಗಟ್ಟಿ ಮೊಸರು ಕೇಳಿದ್ ನಾನು ನಿಮ್ಗೆ, ಎಲ್ಲರಿಗೂ ಮಜ್ಜಿಗೆ ಬಡಿಸಿ, ನನಗೆ ಯಾಕೆ ಮಜ್ಜಿಗೆ ಬಡಿಸಿ? ಆ ಥರ ಒಂದು ಭೇದ ಭಾವ ಇಲ್ಲ ಸರ್.
ಹ್ಮ್ ಅಲ್ವಾ?
ಮೇಲು ಕೀಳು ಭೇದ ಭಾವ ಯಾವ ಜಾತಿ ಧರ್ಮ ಮತ ಯಾವುದಿಲ್ಲ ಸರ್. ಎಲ್ಲ ಹ್ಯೂಮಿನಿಟಿ, ಮನುಷ್ಯತ್ವ, ಮಾನವತೆ. ನಾವೆಲ್ಲ ಮಾನವರು, ನಾವು ಮಾಡೋದೇ ಈ ಹೊಟ್ಟೆಪಾಡಿಗೋಸ್ಕರ. ಯಾಕೆ ಇದೆಲ್ಲ ಭೇದ ಭಾವ ಅಂತ ಅನ್ನೋ ಭಾವನೆ ಇತ್ತು ಅವ್ರಿಗೆ. ಎಲ್ಲರೂ ಒಂದೇ, ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಚೆನ್ನಾಗಿರ್ಬೇಕು, ಆ ಥರ ಪ್ರೀತಿಯಿಂದ ಕಾಣ್ತಾಯಿದ್ರು. ಆ ಪ್ರೀತಿನೇ ನಮ್ಮನ್ನು ಆ ಲೆವೆಲಿಗೆ ತಗೊಂಡೋಯ್ತು. ನಾನು ಸಿನಿಮಾ ಮಾಡ್ತಾಯಿದ್ದೀನಿ ಅಂದ್ರೆ, ಹಾಂ ಬರ್ತಾಯಿರಿ ಮನೆಗೆ ಹೋಗಿ. ನಾನು ಕಂಪ್ನಿ ಬಿಟ್ಟರು ಕರೆದು ಪಾತ್ರ ಮಾಡಿಸ್ತಾಯಿದ್ರು ನನ್ನ.
ಹ್ಮ್ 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 ಹ್ಮ್
ಜ್ವಾಲಾಮುಖಿಯಲ್ಲಿ ಪೊಲೀಸ್ ಪಾಂಡ್ ಮಾಡಿದೆ, ಭಾಗ್ಯಲಕ್ಷ್ಮೀ ಬಾರಮ್ಮದಲ್ಲಿ ಮೆಕ್ಯಾನಿಕ್ ಮಾಡಿದೆ, ಶ್ರಾವಣ ಬಂತಲ್ಲಿ ಬಿಡಿ ಕಂಪ್ನಿಲಿ ಅವಾಗ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೆ.
ಓಕೆ ಓಕೆ ಓಕೆ
ಅಲ್ಲಿ ಅದು ಒಂದು ಪಾತ್ರ ಮದ್ರಾಸ್ನಲ್ಲಿ ಶೂಟ್ ಮಾಡಿದ್ದದು. ಅವಾಗ ಯಾರು ಇಲ್ಲ ಅಂದರೆ ಸರಿ ನಮ್ಮ ಚಿಕ್ಕಣ್ಣನೇ ಮಾಡಿಸು ಅಂತೇಳಿ, ಅದು ಶಿವಣ್ಣಂದು ಶೂಟ್, ಅದು ಅವ್ರ ಬರ್ತ್ಡೇ ಅಂತ ಹೊಲಿಸಿದ್ದು.
ಹ್ಮ್
ನಾನು ಸಣಕಲ ಇದ್ದೆ, ಅವರು ಸಣಕಲ ಇದ್ದರು ಅವಾಗ.
ಹ್ಮ್ ಹ್ಮ್
ಆ ಸೂಟ್ ನನಗೆ ಹಾಕ್ಸಿ, ಫ್ರೆಂಚ್ ಗಡ್ಡ ಇಡ್ಸಿ, ಹ್ಯಾಟ್ ಹಾಕಿ, ಒಳ್ಳೆಯ ಕ್ಲಬ್ ಮ್ಯಾನೇಜರ್ ನಾನು. ಆ ಥರ ಒಂದು ಸೀನು ಸಿಚುವೇಶನ್ ಕ್ರಿಯೇಟ್ ಮಾಡಿ ನನ್ಗೆ ನಮ್ಮ ಚಿಕ್ಕಣ್ಣನ ಕೈಲಿ ಮಾಡಿಸಿ.
ಹ್ಮ್ ಹ್ಮ್ ಓಕೆ.
ಅವ್ರು ಹೇಳೋರು, ನೀವು ಕಾಮಿಡಿ ಮಾಡಿರಿ ಚಿಕ್ಕಣ್ಣನ, ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಚೆನ್ನಾಗಿದೆ ಅನ್ನೋರು. ಇಲ್ಲ ಅಣ್ಣ, ನಾನು ಡೈರೆಕ್ಟರ್ ಆಗ್ಬೇಕಣ್ಣ, ಡೈರೆಕ್ಟರ್. ಕಾಮಿಡಿ ಆಗಿದ್ರೆ ಇವತ್ತು ಬಂಗ್ಲಾ ಕಾರ್ ಇರ್ತೈತೇನೋ ಗೊತ್ತಿಲ್ಲ.
ಹೌದು, ಆ್ಯಕ್ಟರ್ ಆಗಿದ್ರೆ.
ಹಾಗೆ ಯಾಕಂದರೆ ಕಾಮಿಡಿಯನ್ಗೆ ಎಲ್ಲ ಪಿಕ್ಚರ್ನಾಗ ಇರ್ತಾನೆ, ಹೀರೋ ನಾಲ್ಕು ಮೂರೋ ಪಿಕ್ಚರ್ ಇರ್ತಾರೆ ಕೆಲವು ಹೀರೋಗಳು.
ಹೌದು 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 ನೀವೆಲ್ಲ ಹೀರೋಗಳ ಜೊತೆನೂ ಇರ್ಬೋದು.
ಹೌದೌದು. ಸೊ ಹಾಗಾಗಿ ಅದೇ ಅದು ಒಂದು ಇದಿರ್ಬೇಕು, ಯೋಗ ಇರ್ಬೇಕು. ನಾವು ಏನಂತೀವಿ, ನಾವು ನಮಗೆ ನನಗೆ ತೃಪ್ತಿ ಇದೆ ಸರ್, ನನಗೆ ಆನಂದ ಇದೆ. ನಾವು ಏನಿಲ್ಲ ಹಳ್ಳಿಯಲ್ಲಿ ಹುಟ್ಟಿ ಈ ಲೆವೆಲಿಗೆ ಬಂದು ಇವತ್ತು ಒಂಬತ್ತು ಪಿಕ್ಚರು ಚಿನ್ನ ನೆನೆಗಿತ್ತರು, ಮಾರ್ತಾಂಡ, ಜಗತ್ ಕಿಲಾಡಿ ಜಗ್ಗೇಶ್ ಅವ್ರದ್ದು, ಈ ಥರ ಒಂದು ಪಿಕ್ಚರು ಟ್ರಿನ್ ಟ್ರೆಣ್ಣು, ತಿಪ್ಪಾಜಿ ಸರ್ಕಲ್ಲು, ವಂಶೋದ್ಧಾರಕ ಮಾಡಿದ್ದೀನಿ. ತೃಪ್ತಿ ಇದೆ ನನಗೆ, ಆನಂದ. ಏನು ಕೊಟ್ಟಿದೆ ನನಗೆ ಅತೃಪ್ತಿ ಇಲ್ಲ. ಅಯ್ಯೋ ನನಗೆ ಸಿಗ ನನಗೆ ಕೊರಗಿಲ್ಲ, ಅಯ್ಯೋ ನನಗೆ ಕಾರಿಲ್ಲ, ಬಂಗ್ಲೆ ಇಲ್ಲ, ನಾನು ಅದು ಇಲ್ಲ ಇದಿಲ್ಲ ಅನ್ನೋ ಭಾವನೆ ಇಲ್ಲ ನನಗೆ.
ಹ್ಮ್
ಸಾಕು, ಆರೋಗ್ಯ ಕೊಟ್ಟಿದೆ. ಇದಕ್ಕೆ ಆರೋಗ್ಯ ಸಂಪತ್ತು ಮುಂದೆ ಇನ್ನು ಏನು ಬೇಕು ಸಂಪತ್ತು?
ಅಲ್ವಾ?
ಬೇಕಾಗಿಲ್ಲ, ಸಾಕು, ಇದೆ, ತೃಪ್ತಿ ಕೊಡು. ಇನ್ನೂ ಒಂದು ಒಳ್ಳೆ ಮೆಸೇಜ್ ಮಾಡೋಂಥ ಸಿನಿಮಾ ಭಗವಂತ ಕೊಡಪ್ಪ ಅಂತ ಕೇಳ್ತಾರೆ ನೀವೇನ. ಇನ್ನೇನು ನಾನು ಜಾಸ್ತಿ ಆಸ್ತಿ ಅಂತಸ್ತು ಕೇಳಿಲ್ಲ.
ಓಕೆ.
ಬಟ್ ಎಲ್ಲರೂ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಚೆನ್ನಾಗಿದ್ವಿ. ಮೊಮ್ಮಗ ಸ್ವೀಡನ್ನಾಗಿದ್ದಾನೆ, ವೀರೇಂದ್ರ ಅಂತೇಳಿ, ಓದ್ ಇಂಜಿನಿಯರ್ ಇದ್ದ, ಇಂಜಿನಿಯರ್ ಓದಿದ್ದು, ಸಾಫ್ಟ್ವೇರ್ನಲ್ಲಿದ್ದಾನೆ.
ಹ್ಮ್ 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 ಏನು ಮಾಡ್ತಾರೆ? ಹ್ಮ್ ಹ್ಮ್ ಹ್ಮ್
ಈಗ ಅಲ್ಲಿ ಕಂಪ್ನಿ ಮ್ಯಾನೇಜರ್ ಆಗಿದ್ದಾನೆ ಯಾವುದೋ ಒಂದು ಕಂಪ್ನಿಯಲ್ಲಿ. ಸೊ ಹಾಗಾಗಿ ಎಲ್ಲರೂ ನಾವು ಮನೆಗೆ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ತೃಪ್ತಿಯಿಂದ ಇದೀವಿ. ಇನ್ನು ನಮಗೇನು ಕೊರಗಿಲ್ಲ, ಅಯ್ಯೋ ನಮಗಿಲ್ಲ ಅನ್ನೋ ಭಾವನೆ ಇಲ್ಲ ಯಾರಿಗೂ.
ಹ್ಮ್ ಹ್ಮ್
ಅದೇ ನಮ್ಮ ಒಂದು ಆರೋಗ್ಯದ ಗುಟ್ಟು. ಇನ್ನೇ ಹೌದು ಹೌದು ಸರ್.
ಅ- ಅದೇ ಅದೇ ಇಂಪಾರ್ಟೆಂಟ್. ನೋಡಿ, ಅದೇ ರಾಜ್ಕುಮಾರ್ ಅವರ ಕಂಪ್ನಿಯಲ್ಲಿ ಮಾಡಿದಿರಿ ನೀವು, ಹಂಗ ಅಲ್ಲಿ ಅವ್ರ ಅಣ್ಣವ್ರ ಆರೋಗ್ಯ ಹೆಂಗೆ ಕಾಪಾಡ್ಕೊಂಡಿದ್ರು?
ಅಯ್ಯೋ ಬಿಡಿ ಸರ್, ಅದನ್ನು ನಾವು ಅದೇ ಹೇಳಿದ್ನಲ್ಲ, ಅವರು ಈ ಒಂದು ಯುಗ ಪುರುಷ, ನಮ್ಮ ನಮ್ಮ ಈ ಯುಗದಲ್ಲಿ ನಮ್ಮ ಜನ್ರೇಷನ್ಗೆ ಅವರೊಬ್ಬ ಆ ಥರ ಎಲ್ಲ ಪಾತ್ರ. ಜೇಮ್ಸ್ ಬಾಂಡ್ ತಗೊಳ್ಳಿ ನೋಡಿ, ಈಗ ಎನ್ ಟಿ ರಾಮರಾವ್, ನಾಗೇಶ್ವರರಾವ್ ಬೇರೆ ಬೇರೆ ಇತ್ತು, ಅವ್ರ ಸಿನಿಮಾ ಬೇರೆ, ಇವ್ರ ಸಿನಿಮಾ ಬೇರೆ.
ಹೌದು, ಜಾನರೇ ಬೇರೆ ಬೇರೆ.
ಹೌದು. ಆಮೇಲೆ ಕೃಷ್ಣ ಬೇರೆ, ಶೋಭನ್ ಬಾಬು ಅಂತಿದ್ರು ಆ ಕಾಲದಲ್ಲಿ, ಅವರು ಒಂದು, ಅವರು ಕೆಲವೆಲ್ಲ ಲವ್ ಸಬ್ಜೆಕ್ಟು, ಫ್ಯಾಮಿಲಿ ಓರಿಯೆಂಟಲ್ಲು.
ಹೌದು.
ಇವರು ಆ್ಯಕ್ಷನ್ ಪಿಕ್ಚರು ಮಾಡ್ತಾಯಿದ್ರು, ಜೇಮ್ಸ್ ಬಾಂಡ್ ಪಿಕ್ಚರು ಮಾಡ್ತಾಯಿದ್ರು, ಬಬ್ರುವಾನ ಅರ್ಜುನ ಇಂಥ ಪಿಕ್ಚರ್ ಕತೆ ಮಾಡ್ತಾಯಿದ್ರು, ಹಿಸ್ಟಾರಿಕಲ್ಲು, ಮೈಥಾಲಜಿಕಲ್ಲು, ಸೋಷಿಯಲ್. ಭಕ್ತ ಕುಂಬಾರ ತಗೊಳ್ಳಿ ಸರ್, ಯಾವ ಫೈಟ್ ಇದೆ ಸರ್ ಅದರಲ್ಲಿ?
ಹ್ಮ್ ಅಲ್ವಾ?
ಹಾಂ, ಎಂತ ನಮ್ಮನೆ ಗೊತ್ತಿಲ್ಲ ನಂಗೆ ಪಾಂಡುರಂಗ ಅಂದಾಗೆ ನಮ್ಮ ಕಣ್ಣಲ್ಲೇ ನೀರು ಬಂದ್ಬಿಡ್ತಿತ್ತು.
ಅಂತ
ಅವ್ರ ಕರೆ ಕೂಗಿಗೆ ಆ ವಾಯ್ಸು, ಆ ಮಾಡ್ಯುಲೇಷನು, ಆ ಆ್ಯಕ್ಟಿಂಗು, ಈ ಫು ನಾನು ಹೇಳ್ತೀನಲ್ಲ, ಅವರು ಹಂಗೆ ನಾವು ಅವರು ಸೆಟ್ಟಲ್ಲಿ ಯಾರ ಹತ್ರ ಬರ್ತಾರೆ, ಸ್ನೇಹಿತರ ಹತ್ರ ಮಾತಾಡ್ತಾ ಇರ್ತಾರೆ, ನಾವು ಪಕ್ಕಕ್ಕೆ ಬಂದ್ಬಿಟ್ಟು ಅಣ್ಣ ಶಾರ್ಟ್ ರೆಡಿ ಶಾರ್ಟ್ ಬಂದೆ ಒಂದು ನಿಮಿಷ, ಮುಖ ಇದನ್ನು ಚೇಂಜ್ ಆಗೋಗ್ಬಿಡುತ್ತೆ ಸರ್ ಅವ್ರದ್ದು.
ಭಾವನೆನೇ. ಹ.
ಹೌದು, ಭಾವನೆ. ಹಾಂ ಹೌದಾ ಶಾರ್ಟ್, ನಾವು ಒಂದು ಸಲ ಮಾನಿಟ್ರ್ ನೋಡೋಣ, ಆ ಚೇಂಜ್ ಆಗಿ ಆ ರುದ್ರಾವತಾರ ಅಂತಾರಲ್ಲ, ಒಂದು ಅವತಾರ, ಭಗವಂತನ ಅವತಾರ ತಾಳ್ತಾನೆ, ಅಲ್ಲಿ ಹೋಗ್ಬಿಡ್ತಿದ್ರು ಸರ್ ಅವರು.
ಹ್ಮ್ ಹ್ಮ್ ಹ್ಮ್
ಅದು ಪಕ್ಕದಾಗಿರೋ ಆರ್ಟಿಸ್ಟ್ಗಳು ಎಲ್ಲರನ್ನೂ ತೂಗಿಸ್ಕೊಂಡು ಹೋಗ್ತಾಯಿದ್ರು. ಈಗ ಅಕಸ್ಮಾತ್ ನಾನು ಜ್ವಾಲಾಮುಖಿಯಲ್ಲಿ ಒಂದು ಯಾವುದೋ ಡೈಲಾಗ್ ಬಿಟ್ಟೆ, ನಾವಿಬ್ಬರು ಒಂದೇ ಸ್ಕೂಲಾಗ ಓದಿದ್ರು, ಹಾಂ ಅದೇ ಮೈಸೂರು ಬನವಯ್ಯ ಸ್ಕೂಲಾಗ ಓದಿದ್ದೆ ಅಂತ ಅವ್ರು ಎತ್ಕೊಂಡ್ರು.
ಹ್ಮ್ ಹ್ಮ್
ಆ ಥರ ನಾವು ಒಂದು ಡೈಲಾಗ್ ಮಾಡ್ತಾರೆ, ಅದನ್ನ ಅವರು ಬ್ಯಾಲೆನ್ಸ್ ಮಾಡ್ಬಿಡ್ತಿದ್ರು.
ಮರೆತ್ರೆ ಅವ್ರು ಬ್ಯಾಲೆನ್ಸ್ ಮಾಡ್ಬಿಡ್ತಾರೆ,
ಅಂಥ ಒಂದು ಕಲೆ ಇತ್ತು ಸರ್ ಅವ್ರ ಹತ್ರ. ಏಯ್ ಏನ್ರಿ ಇವ್ರಿಗೆ ಡೈಲಾಗ್ ಹೇಳಕ್ ಬರಲ್ಲ ಅಂತ ಅವ್ರು ಹೇಳ್ತಿದ್ದಿಲ್ಲ.
ಹ್ಮ್ ಅಂದ್ರೆ ಅದು ಇನ್ನೊಬ್ಬರಿಗೆ ಕೊಡೋ ಗೌರವ.
ಹೌದು, ಪ್ರತಿಯೊಬ್ಬರನ್ನ ಈ ತನ್ನ ತಮ್ಮ ಈಕ್ವಲ್ ಆಗಿ ನೋಡ್ಕೊಂತಿದ್ರು ಸರ್ ಅಣ್ಣವ್ರು.
ಇದು.
ನನ್ನ ನಾನು ಒಬ್ಬ ನಟ, ಅವರು ಒಬ್ಬ ನಟ.
ಸಮಸ್ತ ಕನ್ನಡಿಗರಿಗೂ ನಮಸ್ಕಾರ. ನಮ್ಮ ಸ್ನೇಹಿತರಾದ ಭಾಳ ಆಪ್ತ ಮಿತ್ರರು ನನಗೆ ಅಶೋಕ್ ದಾವಣಗೆರೆಜಿಯವರು ಡೈಲಿ ಮಾಧ್ಯಮ ಅಂದ್ಬಿಟ್ಟು ಒಂದು ಅದ್ಭುತವಾದ ಯೂಟ್ಯೂಬ್ ಚಾನೆಲನ್ನು ಮಾಡಿದ್ದಾರೆ. ಭಾಳ ಸಲ ನೋಡಿದ್ದೀನಿ ನಾನು, ತುಂಬ ಚೆನ್ನಾಗಿ ಬರ್ತಾ ಇದೆ ಕಂಟೆಂಟು. ನನಗೆ ಇತ್ತೀಚೆಗೆ ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಅವ್ರದ್ದೇ ಅಂತಂದ್ಬಿಟ್ಟು. ಇವಾಗ ಯು ಐ ಪಿಕ್ಚರ್ಗೆ ಸರ್ ಒಂದು ಇಂಟರ್ವ್ಯೂ ಬೇಕು ಅಂದಾಗ ಇವಾಗ ಗೊತ್ತಾಯಿತು, ಓ ಡೈಲಿ ಮಾಧ್ಯಮ ನಮ್ಮ ಅಶೋಕ್ ಜಿ ಅವ್ರದ್ದೇ ಅಂತ ಅಂದ್ಬಿಟ್ಟು. ಎಲ್ಲ ಕನ್ನಡಿಗರು ಸಬ್ಸ್ಕ್ರೈಬ್ ಮಾಡಿ. ಭಾಳ ಅದ್ಭುತವಾದ ಬರವಣಿಗೆ ಇರ್ತದೆ. ಅವರು ಬರೀ ಅವರು ಪತ್ರಿಕಾ ಮಾಧ್ಯಮದಲ್ಲಿ ಇದ್ದಾಗಿದ್ದ ನನ್ನ ಪರಿಚಯ ಅವರು ಅಶೋಕ್ ಜಿ. ಸೊ ಅದ್ಭುತವಾಗಿರೋ ಕಂಟೆಂಟ್ ಕೊಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ ಈ ಚಾನಲನ್ನು, ಚಾ ನಮ್ಮ ಡೈಲಿ ಮಾಧ್ಯಮದ ಯೂಟ್ಯೂಬ್ ಚಾನಲನ್ನು ಬೆಳೆಸಿ ನಿಮ್ಮದೇ ಆದ ಕನ್ನಡಿಗರು. Thank you so much. ನಮಸ್ಕಾರ.